ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪ್ರಿಯಾ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಾಹ್ಯಾಕಾಶದಲ್ಲಿ International Space Station ಇದೆ ಅಂತ ನಮಗೆ ನಿಮಗೆಲ್ಲರಿಗೂ ತಿಳಿದಿರೋ ವಿಷಯನೇ. ಆದರೆ ಇದನ್ನು ನಾವು ಬರಿಗಣ್ಣಿನಿಂದ ನೋಡಬಹುದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾವೆಲ್ಲರೂ ಇಲ್ಲಿ ಕಾಯ್ತಾ ನಿಂತಿರೋದು ಯಾಕೆ ಅಂದರೆ, ಇವತ್ತು International Space Station ಆಗಿರೋ I S S ಇವತ್ತು ಬರಿಗಣ್ಣಿನಿಂದ ಕಾಣ್ತಾ ಇದೆ. I S ಎಸ್ನ ನೋಡೋಕೆ ಅಂತಾನೆ ನಾವು ಮತ್ತು ಮಕ್ಕಳೆಲ್ಲರೂ ತುಂಬಾ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ವಿ. ಇವತ್ತು ಮಾರ್ಚ್ ಒಂಬತ್ತು ಸಂಡೇ, ಸಮಯ ಸಂಜೆ ಏಳು ಐವತ್ತೊಂಬತ್ತಕ್ಕೆ ಸರಿಯಾಗಿ I S S ಅಂದರೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಕಾಣಲಿದೆ ಅಂತ ಗೊತ್ತಾಯಿತು. ಅದು ಹೇಗೆ ಅಂತ ಮುಂದೆ ಹೇಳ್ತೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ ಆಕಾಶದಲ್ಲಿ ಉಪಗ್ರಹಗಳು ತನ್ನ ದಿಕ್ಕನ್ನು ಬದಲಿಸ್ತಾ ಇರ್ತವೆ ಅಥವಾ ಒಂದು ದಿಕ್ಕಿನಿಂದ ಮತ್ತೊಂದು ದಿಕ್ಕಿಗೆ ಚಲಿಸ್ತಾ ಇರ್ತವೆ ಅಂತ ಗೊತ್ತು. International Space Station ಇದನ್ನು ನೋಡೋಕೆ ನಾವು I S S detector ಆ್ಯಪ್ನ ಪ್ಲೇಸ್ಟೋರ್ ಮುಖಾಂತರ ಡೌನ್ಲೋಡ್ ಮಾಡ್ಕೋಬೇಕು. ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾದಮೇಲೆ ಈ ಆ್ಯಪ್ನಲ್ಲಿ ಯಾವ ದಿನದಂದು ಯಾವ ಸಮಯಕ್ಕೆ ಈ I S S ಕಾಣಿಸುತ್ತೆ ಅಂತ ಡೀಟೇಲ್ ಆಗಿ ಕೊಟ್ಟಿರ್ತಾರೆ. ಅದರ ಪ್ರಕಾರ ನಾವು ಈ ದಿಕ್ಕನ್ನು ಈ ರೀತಿ ಇಟ್ಕೊಂಡು ಆ ಸಮಯಕ್ಕೆ ಬಂದು ಮನೆ ಮೇಲೆ ಅಥವಾ ಖಾಲಿ ಜಾಗದಲ್ಲಿ ಬಂದು ನಿಂತು ಈ ದಿಕ್ಸೂಚಿನ ಈ ಆ್ಯಪಲ್ಲಿರುತ್ತೆ, ಇದನ್ನು ಆನ್ ಮಾಡಿಕೊಂಡ್ರೆ ಸಾಕು, ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ I S S move ಆಗುತ್ತೆ ಅಂತ ಕಾಣಿಸುತ್ತೆ. ನಾವು ನೋಡಿದ್ದು ಮಾರ್ಚ್ ಒಂಬತ್ತು ಸಂಡೇ ಸಂಜೆ ಏಳು ಐವತ್ತೊಂಬತ್ತಕ್ಕೆ. I S S ಆ್ಯಪ್ನ ಓಪನ್ ಮಾಡಿ ಈ ರೀತಿ ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ I S S move ಆಗುತ್ತೆ ಅಂತ ಇದರಲ್ಲಿ ತೋರಿಸಿದ ಹಾಗೇನೆ ನಾವು ನಿಂತ್ಕೊಂಡ್ವಿ. ಅದೇ ಪ್ರಕಾರ ನೈಋತ್ಯದಿಂದ ವಾಯುವ್ಯಕ್ಕೆ ಅಂದರೆ ಸೌತ್ ವೆಸ್ಟ್ ಟು ನಾರ್ತ್ ವೆಸ್ಟ್ಗೆ I S S move ಆಯಿತು. ಐದು ನಿಮಿಷಗಳವರೆಗೂ ಟೈಮ್ ಇತ್ತು. ಈ ಆ್ಯಪಲ್ಲಿ ಗ್ರೀನ್ ಮಾರ್ಕ್ ಇರೋ ಹಾಗೆ ಈ ಕಣ್ಣಿನ ಚಿತ್ರ ಇದ್ದರೆ ಅವತ್ತು ಮಾತ್ರ I S S ಸರಿಯಾಗಿ ಬರಿಗಣ್ಣಿನಿಂದ ಕ್ಲಿಯರಾಗಿ ನೋಡಬಹುದು ಅಂತ ಇರುತ್ತೆ. ಇದು ದಿನ ಚಲಿಸ್ತಾನೆ ಇರುತ್ತೆ, ಆದರೆ ನಮ್ಮ ಕಣ್ಣಿಗೆ ಯಾವಾಗ ಇದು ಕಾಣಿಸುತ್ತೆ ಅಂತ ಈ ಆ್ಯಪ್ ತಿಳಿಸುತ್ತೆ. ಇದನ್ನು ನೋಡಿ ನಾವೆಲ್ಲ ಹಾಗೆ ಮಕ್ಕಳು ಕೂಡ ತುಂಬಾ ಖುಷಿಯಾದರು. ಇದನ್ನು ನಾನು ನನ್ನ ಮೊಬೈಲ್ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡಿದ್ದೆ, ಹಾಗಾಗಿ ಇದರಲ್ಲಿ ಕ್ಲಿಯರ್ ಆಗಿ ಕಾಣಿಸಿಲ್ಲ. ಟೆಲಿಸ್ಕೋಪ್ ಮೂಲಕ ತುಂಬ ಕ್ಲಿಯರ್ ಆಗಿ ಕಾಣಿಸುತ್ತೆ. I S S ಇದು ದೊಡ್ಡ ಸ್ಪೇಸ್ ಸ್ಟೇಷನ್. ಇದನ್ನು ಐದು ಏಜೆನ್ಸಿಗಳ ಕೊಲ್ಯಾಬ್ರೇಷನ್ನಿಂದ ಮಾಡಿರೋದು. ಅದರಲ್ಲಿ ನಾಸಾ ಇದು ಯು ಎಸ್ ಎಯಿಂದ, ರಾಸ್ಕಾಸ್ಮೋಸ್ ಇದು ರಷ್ಯಾದವ್ರದ್ದು, ಇ ಎಸ್ ಎ ಇದು ಯುರೋಪ್ ಅವ್ರದ್ದು, ಜಾಕ್ಸಾ ಇದು ಜಪಾನ್ ಅವ್ರದ್ದು, ಸಿ ಎಸ್ ಎ ಇದು ಕೆನಡಾ ಅವ್ರದ್ದು. ಈ ದೇಶದವರು I S S ಇದನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ.
ಬಾಹ್ಯಾಕಾಶವನ್ನು ಅಧ್ಯಯನ ಮಾಡೋದು ಈ I S S ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನ ಕಾರ್ಯವಾಗಿದೆ. ಇದು ಗಂಟೆಗೆ ಸುಮಾರು ಇಪ್ಪತ್ತೇಳು ಸಾವಿರದ ಆರುನೂರು ಕಿಲೋಮೀಟರ್ ಅಷ್ಟು ವೇಗದಲ್ಲಿ ಚಲಿಸುತ್ತೆ. ಅಂದರೆ ಒಂದು ನಿಮಿಷಕ್ಕೆ ಅಪ್ರಾಕ್ಸಿಮೇಟ್ಲಿ ನಾನ್ನೂರ ಅರವತ್ತೇಳು ಕಿಲೋಮೀಟರ್ನಷ್ಟು ಚಲಿಸುತ್ತೆ. ತೊಂಬತ್ತು ನಿಮಿಷದಲ್ಲಿ ಭೂಮಿಯ ಒಂದು ಸುತ್ತನ್ನು ಸುತ್ತರಿಯುತ್ತೆ. ಚೈನಾರವರ Tiangong ಅನ್ನೋ ಬಾಹ್ಯಾಕಾಶ ನಿಲ್ದಾಣ ಕೂಡ ಇದೆ. ನಮ್ಮ ಭಾರತದ Bharatiya Antariksha Station ಕೂಡ ಮುಂಬರುವ ದಿನಗಳಲ್ಲಿ ಲಾಂಚ್ ಆಗಲಿದೆ. ಬಹುಶಃ Bharatiya Antariksha Station ಎರಡು ಸಾವಿರದ ಮೂವತ್ತು ಅಥವಾ ಎರಡು ಸಾವಿರದ ಮೂವತ್ತೈದರಷ್ಟರಲ್ಲಿ ಲಾಂಚ್ ಆಗಲಿದೆ. ಇದು ನಮಗೆಲ್ಲ ತುಂಬಾ ಹೆಮ್ಮೆಯ ವಿಷಯ. I S S ಬಗ್ಗೆ ನನಗೆ ಗೊತ್ತಿರೋ ಮಾಹಿತಿ ಇಷ್ಟು. ನಿಮಗೇನಾದರೂ ಇನ್ನಷ್ಟು ಮಾಹಿತಿ ಬಗ್ಗೆ ಡೀಟೇಲ್ಸ್ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಹಾಕಿರ್ತೀನಿ, ಹೋಗಿ ಒಮ್ಮೆ ಚೆಕ್ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೆಲ್ಲ ಈ I S ಎಸ್ನ I S S detector app ಮೂಲಕ ತೋರಿಸಿ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ಬಗ್ಗೆ ಮಾಹಿತಿ ತಿಳಿಸಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.